ಕಾಂಗ್ರೆಸ್ ಸರ್ಕಾರ ಇವತ್ತು ಡೆಲ್ಲಿಯ ಜಂತರ್ ಮಂತರ್ನಲ್ಲಿ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಕೊಡಬೇಕಾದಂಥ ತೆರಿಗೆ ಹಣವನ್ನು ಕೊಡಲಿಲ್ಲ ಅಂತೇಳಿ ಹೇಳಿ ಆಪಾದನೆ ಮಾಡಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಇವತ್ತು ಚರ್ಚೆಗಳು ಬಹಳ ಚೆನ್ನಾಗಿ ಆಗ್ತಾ ಇದ್ದಾವೆ. ಯಾರ ಕಾಲದಲ್ಲಿ ಎಷ್ಟು ರಾಜ್ಯಕ್ಕೆ ಬಂದಿತ್ತು, ಎಷ್ಟು ಕೇಂದ್ರ ಇಟ್ಕೊಂಡಿತ್ತು, ಎಷ್ಟು ಕಲೆಕ್ಷನ್ ಆಗ್ತಾ ಇತ್ತು ಅಂತೇಳಿ ಈ ಚರ್ಚೆಗಳನ್ನು ಹುಟ್ಟಾಕಿದ್ದು ತುಂಬ ಒಳ್ಳೆಯದಾಯಿತು. ಯಾಕಂದರೆ ಮೋದಿ ಸರ್ಕಾರ ಬಂದ ಮೇಲೆ ಎಷ್ಟು ಲಕ್ಷ ಕೋಟಿಗಳನ್ನು ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿದೆ ಅನ್ನುವಂಥದ್ದು ಇವತ್ತು ಎಲ್ಲರಿಗೂ ಕೂಡ ಗೊತ್ತಾಗಬೇಕಾಗಿದೆ. ಒಟ್ಟಾರೆ ಜನ ಕೊಟ್ಟ ತೆರಿಗೆ ಹಣನ ಕಾಂಗ್ರೆಸ್ಸು ರಾಜ್ಯ ಸರ್ಕಾರದ ಕಡೆಯಿಂದ ಏನು ಮಾಡಿದೆ ಅಂತ ಅವ್ರು ಲೆಕ್ಕ ಕೊಡಬೇಕು. ಈ ಎಂಟು ತಿಂಗಳಲ್ಲಿ ಒಂದು ಕಾಸನ್ನು ಕೂಡ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಕ್ಯಾಪಿಟಲ್ ಎಕ್ಸ್ ಎಕ್ಸ್ಪೆಂಡಿಚರ್ ಮಾಡ್ದೇನೆ ಪೂರ್ತಿ ಏನೋ ದಾನ ಕೊಡ್ತೀನಿ, ಧರ್ಮ ಕೊಡ್ತೀನಿ ಅಂತೇಳಿ ಹೇಳಿ ಇವರ ಅಧಿಕಾರಕ್ಕೋಸ್ಕರ ಮಾಡುವಂಥದ್ದು, ಕೇಂದ್ರ ಸರ್ಕಾರದಿಂದ ಹಣ ಕೇಳುವಂಥದ್ದು, ಕುಸ್ತಿ ಮಾಡುವಂಥದ್ದು, ಇದು ಜನರನ್ನು ಹಾದಿ ತಪ್ಪಿಸುವಂಥ ಕೆಲಸ. ಖಂಡಿತವಾಗೂ ಅವರು ಅಸಹಾಯಕರಾಗಿದ್ದಾರೆ. ಇವತ್ತು ರಾಜ್ಯ ಸರ್ಕಾರ ನಡೀಲಿಕ್ಕೆ ಆರ್ಥಿಕವಾಗಿ ಯಾವುದೇ ಬೆಂಬಲ ಸರ್ಕಾರದ ಖಜಾನೆಯಲ್ಲಿ ಇಲ್ಲ. ಆದ್ದರಿಂದ ಕೇಂದ್ರ ಸರ್ಕಾರದ ಮೇಲೆ ಆಪಾದನೆ ಮಾಡಿ ಜನರನ್ನು ದಿಕ್ಕು ತಪ್ಪಿಸುವಂಥ ಕೆಲಸಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷ ಹೊರಟಿದೆ. ಕೇಂದ್ರದಲ್ಲಿ ಮೋದಿ ಸರ್ಕಾರ ಕೊಟ್ಟು ಒಟ್ಟಾಗಿರ್ತಕ್ಕಂಥ ಒಟ್ಟು ಒಕ್ಕೂಟ ವ್ಯವಸ್ಥೆಯ ಕಲೆಕ್ಷನನ್ನು ಮೋದಿ ಅಂತ ತನ್ನ ಮನೆಗೆ ತಗೊಂಡೋಗ್ತಾ ಇಲ್ಲ, ದೇಶದ ಅಭಿವೃದ್ಧಿಗೆ ಆಗ್ತಾ ಇದ್ದಾರೆ. ಅದಕ್ಕೊಂದು ಸೂತ್ರಗಳಿದ್ದಾವೆ, ತೆ ಒಟ್ಟಾದಂಥ ತೆರಿಗೆಯನ್ನು ಯಾವ ರೀತಿ ಹಂಚಬೇಕು ಅಂತ ಹೇಳಿ ಆ ಸೂತ್ರಬದ್ಧವಾಗಿ ಅದನ್ನ ನಡೆಸ್ತಾ ಇದ್ದಾರೆ. ಯಾವುದೋ ಒಂದು ರಾಜ್ಯಕ್ಕೆ ಜಾಸ್ತಿ ಕೊಡೋದು, ಕಮ್ಮಿ ಕೊಡೋದು ಅಂತೇಳಿ ಅಲ್ಲ. ಜನಸಂಖ್ಯೆ, ವಿಸ್ತೀರ್ಣ, ಬಡತನ, ಅವಿದ್ಯಾವಂತಿಕೆ, ಆರೋಗ್ಯ, ಇದೆಲ್ಲವನ್ನು ಕೂಡ ಅನೇಕ ಕ್ರೈಟೀರಿಯಾದ ಆಧಾರದ ಮೇಲೆ ಕೇಂದ್ರ ಸರ್ಕಾರದ ಹಣ ಹಂಚಿಕೆ ಆಗ್ತದೆ. ಇವರಿಗೆ ರಾಜ್ಯದ ಪಾಲು ಏನು ಬಂದಿದೆ ಅದನ್ನು ಸದುಪಯೋಗ ಮಾಡಿ ರಾಜ್ಯದ ಅಭಿವೃದ್ಧಿ ಮಾಡೋದು ಬಿಟ್ಟು ಅದನ್ನು ತಗೊಂಡು ದಾನ ಕೊಡ್ತೀನಿ, ಕೇಂದ್ರದವ್ರು ದುಡ್ಡು ಕೊಡಿ ಅಭಿವೃದ್ಧಿಗೆ ಅಂತ ಹೇಳೋವಂಥದ್ದು ಇದು ನಾಚಿಕೆಗೇಡಿನ ಸಂಗತಿ. ಕಾಂಗ್ರೆಸ್ ಇದು ಮಾಡಬಾರ್ದನ್ನು ಮಾಡ್ತದೆ. ಆದ್ದರಿಂದ ಕಾಂಗ್ರೆಸ್ಸಿಗೆ ಇದರಿಂದ ಏನು ಒಳ್ಳೇದಾಗೋದಿಲ್ಲ. ಈಗ ಚರ್ಚೆಗಳು ಮೀಡಿಯಾದಲ್ಲಿ ಸಾಕಷ್ಟು ಆಗ್ತಾಯಿದೆ, ಒಳ್ಳೇದಾಗಿದೆ. ಅದರಿಂದ ದೇಶ ಗಟ್ಟಿ ಆಗಬೇಕು ಅಂತ ಹೇಳಿದ್ರೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋಗುವಂಥ ಅವಶ್ಯಕತೆ ಇದೆ. ಇವತ್ತು ಜನರ ಮನಸ್ಸನ್ನು ಲೋಕಸಭೆ ಚುನಾವಣೆಯ ದೃಷ್ಟಿಯಿಂದ ಬೇರೆ ಕಡೆಗೆ ತೊಗೊಂಡೋಗ್ಲಿಕ್ಕೆ ಕಾಂಗ್ರೆಸ್ ಪ್ರಯತ್ನ ಮಾಡ್ತಾಯಿದೆ.